ಹಲೋ ಎವ್ರಿವನ್, ನಾನು Sujatha. Welcome to my channel. ಇವತ್ತು ನಾನು ನಿಮ್ಮ ಜೊತೆ ಒಂದು ಬ್ರೇಕ್ಫಾಸ್ಟ್ ರೆಸಿಪಿನ ಶೇರ್ ಮಾಡ್ಕೊತಿದ್ದೀನಿ. ಸೊ ಅದೇನೆಂದರೆ Dosa. ದೋಸೆಯಲ್ಲಿ ಸುಮಾರು ವೆರೈಟೀಸ್ ಇರುತ್ತೆ. ಮಸಾಲೆ Dosa ಆಗ್ಬೋದು, ಬೆಣ್ಣೆಕಾಲಿ ಆಗ್ಬೋದು, ಅಥವಾ ಕಾಳುಗಳು Dosa ಆಗ್ಬೋದು. ನಾನಿವತ್ತು ನಿಮಗೆ ಸೆಟ್ Dosa ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಸೊ ಸೆಟ್ ದೋಸೆಗೆ ನಾನಿಲ್ಲಿ ಉದ್ದಿನಬೇಳೆ, ಕಡಲೆಬೇಳೆ ಆ ಥರದ್ದೇನು ಯೂಸ್ ಮಾಡಲ್ಲ. ಜಸ್ಟ್ ಅಕ್ಕಿ ಮತ್ತು ಅವಲಕ್ಕಿ ಯೂಸ್ ಮಾಡಿಬಿಟ್ಟು ಮಾಡೋವಂಥ Dosa. ತುಂಬ ಸಿಂಪಲ್ ಆಗಿರುತ್ತೆ ಮತ್ತು ತುಂಬ ಚೆನ್ನಾಗಿರುತ್ತೆ. ಸೊ ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ ಇದನ್ನ.
ನಾನಿಲ್ಲಿ ಸೆಟ್ Dosa ಮಾಡೋದಕ್ಕೆ 4 ಕಪ್ಪು ದಪ್ಪಕ್ಕಿ ತೊಗೊಂಡಿದ್ದೀನಿ. ಅಂಗಡೀಲಿ ಸಿಗುತ್ತಲ್ಲ ಆ ಅಕ್ಕಿ ತೊಗೊಂಡಿದ್ದೀನಿ ನಾನು. ನೀವು ಬೇಕಂದರೆ ಸೊಸೈಟಿ ಅಕ್ಕಿನೂ ತೊಗೋಬೋದು, ಅದರ್ವೈಸ್ Dosa ಅಕ್ಕಿ ಅಂತಲೇ ಬೇರೆ ಸಿಗುತ್ತೆ, ಅದನ್ನು ಬೇಕಾದ್ರೂ ತೊಗೋಬೋದು. ಸೊ ಈಗ 4 ಕಪ್ Dosa ಅಂದರೆ ದಪ್ಪಕ್ಕಿನ ನೀರು ಹಾಕ್ಕೊಂಡು ಚೆನ್ನಾಗಿ ತೊಳ್ಕೊಳ್ಳೋಣ. ಒಂದು 2 ಸತಿ ಚೆನ್ನಾಗಿ ತೊಳೆದುಬಿಟ್ಟು ಆಮೇಲೆ ಇದನ್ನು ನೆನೆಡಬೇಕು. ಒಂದು 8 ಅವರ್ಸು ನೆನೆಸ್ಬೇಕು ಇದನ್ನು. ಈಗ ಅಕ್ಕಿ ಮಾತ್ರ ನೆನೆ ಸಾಕು. ಇದಕ್ಕೆ ಪೇಪರ್ ಅವಲಕ್ಕಿನ ಯೂಸ್ ಮಾಡ್ತೀವಿ, ಬಟ್ ಪೇಪರ್ ಅವಲಕ್ಕಿನ ನೆನೆ ಹಾಕೋದು ಬೇಡ, ರುಬ್ಬೋ ಟೈಮಲ್ಲಿ ಯೂಸ್ ಮಾಡಿದ್ರೆ ಸಾಕು ಅದನ್ನು. ಸೊ ನೋಡಿ, ಈಗ ಅದು ನೆಂದಿದೆ ಚೆನ್ನಾಗಿ. 8 ಅವರ್ಸ್ ಆಗಿತ್ತು ನಾನು ನೆನಾಕಿ. ಈಗ ಈ ಅಕ್ಕಿನ ನುಣ್ಣಗೆ ರುಬ್ಕೊಳ್ಳೋಣ. ನೋಡಿ, ನಾನು ಬರೀ ಅಕ್ಕಿ ಮಾತ್ರ ನೆನಾಕಿರೋದು. ಇಲ್ಲಿ ಉದ್ದಿನಬೇಳೆ, ಕಡಲೆಬೇಳೆ, ಮೆಂತ್ಯ ಆ ಥರದ್ದು ಏನು ಯೂಸ್ ಮಾಡಿಲ್ಲ ನಾನು ದೋಸೆಗೆ. ಜಸ್ಟ್ ಅಕ್ಕಿ ಮಾತ್ರ ನೆನಾಕಿದ್ದೀನಿ. ಅಕ್ಕಿ ಜೊತೆ ಅವಲಕ್ಕಿ ಒಂದು ಯೂಸ್ ಮಾಡ್ತೀನಿ ಅಷ್ಟೇ. ಬನ್ನಿ ಇದನ್ನು ಈಗ ಗ್ರೈಂಡ್ ಮಾಡ್ಕೊಳ್ಳೋಣ. ನೀರು ಹಾಕ್ಕೊಂಡೆ ರುಬ್ಕೊಳ್ಳೋಣ ಚೆನ್ನಾಗಿ. ನೋಡಿ, ಅಕ್ಕಿ ರುಬ್ಕೊಂಡಿದ್ದಾಯ್ತು. ಈಗ ಇದನ್ನು ತುಂಬ ನುಣ್ಣಗೆ ರುಬ್ಬಿದ್ದೀನಿ ಮತ್ತು ಸ್ವಲ್ಪ ತೆಳ್ಳಗೂ ರುಬ್ಬಿದ್ದೀನಿ. ಅಂದರೆ ಇಡ್ಲಿ ಥರ ಏನು ಗಟ್ಟಿ ಇರಬೇಡ, ಒಂದು ಸ್ವಲ್ಪ ತೆಳ್ಳಗಿದ್ರೆ ನಡೆಯುತ್ತೆ. ನೋಡಿ, ಈಗ ಅವಲಕ್ಕಿ ತೊಗೊತಿದ್ದೀನಿ. ಸೊ 1 ಕಪ್ಪು ಅಕ್ಕಿಗೆ 3/4 ಕಪ್ಪು ಪೇಪರ್ ಅವಲಕ್ಕಿ, ದಪ್ಪ ಅವಲಕ್ಕಿ ಅಲ್ಲ, ಪೇಪರ್ ಅವಲಕ್ಕಿ ತೊಗೋಬೇಕು. ಸೊ 3/4 ಕಪ್ ಅಂತೆ ನಾನು 4 ಕಪ್ ಅಕ್ಕಿಗೆ 3 ಕಪ್ಪು ಅವಲಕ್ಕಿ ತೊಗೊಂಡಿದ್ದೀನಿ. ಸೊ ಅವಲಕ್ಕಿನ ಸ್ವಲ್ಪ ನೀರು ಹಾಕ್ಬಿಟ್ಟು, ಅಂದರೆ ಒಳ್ಳೆ ನೀರು ಹಾಕ್ಬಿಟ್ಟು ತೊಳ್ಕೊಳ್ಳೋಣ ಇದನ್ನು. ನೀರು ಹಾಕಿದ ತಕ್ಷಣ ಅವಲಕ್ಕಿ ಪೇಪರ್ ಅವಲಕ್ಕಿ ಅಲ್ವಾ, ಮುದ್ದೆ ಆದಂಗೆ ಆಗುತ್ತೆ. ಹಾಗಾಗಿ ಒಳ್ಳೆ ನೀರೇ ಸೇರಿಸ್ಬಿಟ್ಟು ತೊಳೆದ್ರೆ ಬೆಟರ್. ಅಂದರೆ ಒಂದು ಸ್ವಲ್ಪ ಧೂಳು ಇರುತ್ತಲ್ಲ, ಧೂಳು ಹೋಗುತ್ತೆ. ಆದರೂ ನೀರು ಅದು ಸ್ವಲ್ಪ ಅದ್ರಲ್ಲಿ ಮಿಕ್ಕೇ ಮಿಗುತ್ತೆ. ಹಾಗಾಗಿ ಒಳ್ಳೆ ನೀರು ಹಾಕ್ಕೊಂಬಿಡಿ.
ಈಗ ಈ ಅವಲಕ್ಕಿ ಜೊತೆ 1 ಕಪ್ಪು ಮೊಸರು ಸೇರಿಸ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಣ. ಅವಲಕ್ಕಿ ತುಂಬ ಬೇಗನೆ ಗ್ರೈಂಡ್ ಆಗುತ್ತೆ, ಅದು ಪೇಪರ್ ಅವಲಕ್ಕಿ ಬೇರೆಲ್ಲ. ಸೊ ಇದಕ್ಕೆ ನಾನು ನೀರನ್ನು ಆ್ಯಡ್ ಮಾಡ್ಕೊಳ್ಳಿಲ್ಲ, ಬರೀ ಮೊಸರು ಹಾಕ್ಬಿಟ್ಟು ರುಬ್ಬಿದ್ದೀನಿ. ನಿಮಗೆ ಅಂದರೆ ಗಟ್ಟಿ ಅನ್ಸಿದ್ರೆ ಇನ್ನು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ಳೋಣ.
ನೋಡಿ, ಇದೆಲ್ಲ ಆಗಿದೆ. ಈ ಅಕ್ಕಿ ಹಿಟ್ಟು ಜೊತೆ ಅವಲಕ್ಕಿನೂ ಸೇರಿಸಿ ಕೈಯಲ್ಲೇ ಚೆನ್ನಾಗಿ ಕಲಿಸ್ಕೊಂಬಿಡೋಣ. ಇದೀಗ ಕೈಯಲ್ಲಿ ಕಲಿಸೋದ್ರಿಂದ ಚೆನ್ನಾಗಿ ಮಿಕ್ಸ್ ಆಗುತ್ತೆ ಅಂತ ಅಷ್ಟೇ. ಈಗ ಜಸ್ಟ್ ಮಿಕ್ಸ್ ಮಾಡಿ ಇಟ್ಟೋಣ. ಇದಕ್ಕೇನೀಗ ಉಪ್ಪು ಸೋಡಾ ಏನು ಹಾಕೋದು ಬೇಡ. ಇದು ಒಂದು 8 ಅವರ್ಸು ಫರ್ಮೆಂಟ್ ಆಗಲಿ, ಅಂದರೆ ಓವರ್ ನೈಟ್ ಫರ್ಮೆಂಟ್ ಆಗಲಿ. ನೋಡಿ, ಇದು ನೆಂದಿರೋ ಹಿಟ್ಟು. ಇದು ಮಾಮೂಲಿ ಇಡ್ಲಿ ಹಿಟ್ಟು Dosa ಹಿಟ್ಟು ಥರ ಏನು ಉಬ್ಕೊಂಡೆಲ್ಲ ಬಂದಿರಲ್ಲ, ಯಾಕೆಂದರೆ ಉದ್ದಿನಬೇಳೆ ಆ್ಯಡ್ ಮಾಡಿರಲ್ವಲ್ಲ, ಸೊ ಹಾಗೇ ಇರುತ್ತೆ. ಬಟ್ ಮೊಸರು ಹಾಕಿರೋದ್ರಿಂದ ಚೆನ್ನಾಗಿ ನೆಂದಿರುತ್ತೆ, ಹುಳಿ ಬಂದಿರುತ್ತೆ. ಈಗ ಇದಕ್ಕೆ ನಾವು 1 ಟೇಬಲ್ ಸ್ಪೂನಷ್ಟು ಉಪ್ಪು ಮತ್ತು ಒಂದು 1/4 ಟೀ ಸ್ಪೂನಷ್ಟು ಸೋಡಾ ಹಾಕೋಣ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಮತ್ತು ಇದನ್ನು ಒಂದು ಅರ್ಧ ಗಂಟೆ ನೆನೆಯೋಕೆ ಇಟ್ಬಿಡೋಣ. Dosa ಜೊತೆಗೆ ಒಂದು ಪಲ್ಯನೂ ರೆಡಿ ಮಾಡ್ಕೊಳ್ಳೋಣ. ಸೊ ನಾನಿವತ್ತಿಲ್ಲಿ ಬಾಂಬೆ ಸಾಗು ಮಾಡ್ತಿದ್ದೀನಿ. ಇದಕ್ಕೆ ತರಕಾರಿ ಸಾಗು ಕೂಡ ಚೆನ್ನಾಗಿರುತ್ತೆ, ಬಟ್ ನಾನಿಲ್ಲಿ ಬಾಂಬೆ ಸಾಗು ಮಾಡ್ತಿದ್ದೀನಿ. ಸಾಗುಗೆ ನಾನಿಲ್ಲಿ 4 ಆಲೂಗಡ್ಡೆ ತೊಗೊಂಡಿದ್ದೀನಿ, ಮತ್ತು 2 ಟೊಮೊಟೊ, ಒಂದು 7ರಿಂದ 8 ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕಡಲೆ ಹಿಟ್ಟು, 1 ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟು, 2 ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಕರ್ಬೇವಿನ ಸೊಪ್ಪು. ಈಗ ಫಸ್ಟು ಆಲೂಗಡ್ಡೆನ ಬೇಯಕ್ಕಿಡೋಣ ಬನ್ನಿ. ನಾನಿಲ್ಲಿ ಆಲೂಗಡ್ಡೆನ 2 ಪೀಸ್ ಮಾಡಿ ಹಾಕೊತಿದ್ದೀನಿ, ಅಂದರೆ ಬೇಗ ಬೇಯುತ್ತೆ ಅಂತ. ಸೆಟ್ ದೋಸೆಗೆ ಆಲೂಗಡ್ಡೆ ಡ್ರೈ ಪಲ್ಯಕ್ಕಿನ್ನ ಅಂದರೆ ಸಾಗು ಥರ ಇರೋ ಪಲ್ಯಗಳು ಚೆನ್ನಾಗಿ ಹೊಂದಿಕೆ ಆಗುತ್ತೆ. ಸೊ ಹಾಗಾಗಿ ನಾನು ಆಲ್ಮೋಸ್ಟ್ ಸೆಟ್ Dosa ಮಾಡಿದಾಗೆಲ್ಲ ಈ ಥರನೇ ಬಾಂಬೆ ಸಾಗುನೇ ಮಾಡ್ತೀನಿ. ಅದಿಲ್ಲ ಅಂದರೆ ಅದು ತರಕಾರಿ ಸಾಗು ಮಾಡ್ಕೊತೀನಿ. ಈಗ ಈ ಆಲೂಗಡ್ಡೆನ ಫಸ್ಟು 1-2 ವಿಷಲ್ ಬರೋವರೆಗೂ ಕುಕ್ಕರಲ್ಲಿ ಕೂಗಿಸ್ಕೊಳ್ಳೋಣ. ಈಗ ಬನ್ನಿ ಮೆಣಸಿನ್ಕಾಯಿ ಈರುಳ್ಳಿ ಎಲ್ಲ ಹೆಚ್ಕೊಳ್ಳೋಣ. ಸೊ ಮೆಣಸಿನ್ಕಾಯಿನ ಒಂದು 4 ಭಾಗ ಮಾಡಿಕೊಂಡ್ರೆ ಸಾಕು, ತುಂಬ ಸಣ್ಣಗೆ ಹೆಚ್ಚೋದು ಬೇಡ. ಅದೇ ಥರ ಈರುಳ್ಳಿನೂ ಒಂದು ಮೀಡಿಯಮ್ ಸೈಜಿಗೆ ಕಟ್ ಮಾಡ್ಕೊಳ್ಳೋಣ. ಮತ್ತು ಟೊಮೆಟೊನ ಸಣ್ಣಗೆ ಹೆಚ್ಕೊಳ್ಳೋಣ. ಬನ್ನಿ ಈಗ ಒಗ್ಗರಣೆ ಮಾಡ್ಕೊಳ್ಳೋಣ. ಸೊ ಒಗ್ಗರಣೆಗೆ 1-2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ ನಾನು. ಎಣ್ಣೆ ಆದಮೇಲೆ ಸಾಸಿವೆ ಹಾಕೋಣ. ಸಾಸಿವೆ ಸಿಡಿದ ನಂತರ ಮತ್ತೆ ಕಡಲೆಬೇಳೆ ಅಥವಾ ಹೆಸ್ರುಬೇಳೆ ಕೂಡ ಹಾಕ್ಕೋಬೋದು ಇಲ್ಲಿ ನಾವು. ನಾನಿಲ್ಲಿ ಕಡಲೆಬೇಳೆನ ಯೂಸ್ ಮಾಡ್ತಿದ್ದೀನಿ. ಸೊ ಕಡಲೆಬೇಳೆನ ಸ್ವಲ್ಪ ಫ್ರೈ ಆಗಲಿ. ಆದಮೇಲೆ ಇದಕ್ಕೆ ಕರ್ಬೇವಿನ ಸೊಪ್ಪು ಹಾಕೋಣ. ಕರ್ಬೇವಿನ ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಕೂಡ ಹಾಕ್ಕೊತೀನಿ. ಈರುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ನಾನು ಅಂದರೆ ಕಡಲೆಕಾಯಿ ಎಣ್ಣೆ ಯೂಸ್ ಮಾಡಿದ್ದೀನಿ. ಕಡಲೆಕಾಯಿ ಎಣ್ಣೆ ಜೊತೆಗೆ 1 ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ಯೂಸ್ ಮಾಡಿದ್ದೆ. ಸೊ ಹಾಗಾಗಿ ಒಂದು ಸ್ವಲ್ಪ ಎಣ್ಣೆ ಉಕ್ತಾ ಇತ್ತು. ಅದು ಮಿಕ್ಸ್ ಆದರೂ ಸ್ವಲ್ಪ ಉಕ್ಕುತ್ತೆ ಎಣ್ಣೆ. ಇಲ್ಲಿ ಈರುಳ್ಳಿ ಜೊತೆ ಸ್ವಲ್ಪ ಹಸಿ ಶುಂಠಿನೂ ಗ್ರೇಟ್ ಮಾಡಿ ಹಾಕ್ಕೊಂಡೆ. ಶುಂಠಿ ಇಷ್ಟ ಇಲ್ಲ ಅಂದರೆ ಬೇಕಾದ್ರೆ ಅದನ್ನು ಸ್ಕಿಪ್ ಮಾಡ್ಬೋದು.
ಈಗ ಇದ್ರ ಜೊತೆ ಟೊಮ್ಯಾಟೊನು ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಇದನ್ನು. ಬೇಕಂದರೆ ನೀವು ಇಲ್ಲಿ ಫ್ರೈ ಮಾಡಬೇಕಾದ್ರೆ ಹಸಿ ಬಟಾಣಿ ಕೂಡ ಯೂಸ್ ಮಾಡ್ಕೋಬೋದು. ಈಗ ಇದು ಫ್ರೈ ಆದಮೇಲೆ ಒಂದು ಅರ್ಧ ಟೀ ಸ್ಪೂನಷ್ಟು ಅರಶಿನ ಮತ್ತು 1.25 ಟೇಬಲ್ ಸ್ಪೂನಷ್ಟು ಉಪ್ಪು ಸೇರಿಸ್ಕೊತಿದ್ದೀನಿ. ಉಪ್ಪು ನೋಡಿ ನೀವು ಹಾಕೊಳ್ಳಿ ಎಷ್ಟು ಬೇಕಷ್ಟು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಬೇಕಂದರೆ ನೀವು ಇಲ್ಲಿ ಸ್ವಲ್ಪ ಗರಂ ಮಸಾಲ ಕೂಡ ಯೂಸ್ ಮಾಡ್ಕೋಬೋದು, ಅದು ಒಳ್ಳೆ ಫ್ಲೇವರ್ ಕೊಡುತ್ತೆ. ಈಗ ಅದೆಲ್ಲ ಮಿಕ್ಸ್ ಆದಮೇಲೆ ಇದಕ್ಕೆ ಒಂದು 2 ಕಪ್ಪಷ್ಟು ನೀರು ಸೇರಿಸ್ಕೊತೀನಿ ನಾನು. 2 ಕಪ್ಪಷ್ಟು ನೀರು ಸೇರಿಸಿ ಇದನ್ನು ಕುದಿಸ್ಕೊಳ್ಳೋಣ. ಈ ಕುದಿಯೋ ಅಷ್ಟೊತ್ತಿಗೆ ಆಲೂಗಡ್ಡೆನ ಬೆಂದಿರೋದನ್ನ ಸಿಪ್ಪೆ ತಗೊಳ್ಳೋಣ ಬನ್ನಿ. ಇದನ್ನು ಆಲೂಗಡ್ಡೆ ಚೆನ್ನಾಗಿ ಬೆಂದಿದೆ, ಸೊ ಹಾಗಾಗಿ ಸಿಪ್ಪೆನೂ ತುಂಬ ಈಸಿಯಾಗಿ ಬರ್ತಿದೆ. ಈಗ ಬೆಂದಿರೋ ಆಲೂಗಡ್ಡೆನ ಈ ಕುದೀತಿರೋ ನೀರೊಳಗೆ ಸೇರಿಸ್ಕೊಳ್ಳೋಣ. ಸೊ ಕೈಯಲ್ಲೇ ಪ್ರೆಸ್ ಮಾಡಿದ್ರೆ ಅದು ಓಪನ್ ಆಗ್ತಿದೆ. ಸೊ ಹಂಗಾಗಿ ಕೈಯಲ್ಲೇ ನಾನು ಮ್ಯಾಶ್ ಮಾಡ್ಕೊತಿದ್ದೀನಿ. ಅದು ತುಂಬ ಪೇಸ್ಟ್ ಥರ ಏನು ಮಾಡೋದು ಬೇಡ, ಸ್ವಲ್ಪ ಸ್ವಲ್ಪ ಪೀಸಸ್ ಸಿಕ್ಕಿದ್ರೆ ಪರವಾಗಿಲ್ಲ, ಆ ಥರ ಮಾಡಿಕೊಂಡು ಹಾಕೋಣ ಇದನ್ನು. ಈಗ ಆಲೂಗಡ್ಡೆ ಎಲ್ಲ ಸೇರಿಸಿದ್ದಾಯಿತು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮತ್ತು ಇದು ನೀರು ಮತ್ತು ಆಲೂಗಡ್ಡೆ ಸಪ್ರೇಟ್ ಸಪ್ರೇಟ್ ಹಂಗೆ ಅನ್ನಿಸ್ತಿದೆ ಇದು, ಅಂದರೆ ಒಂದು ತಿಕ್ ಫಾರ್ಮ್ ಆಗಿಲ್ಲ ಇದು, ಅಂದರೆ ಹೊಂದ್ಕೊಂಡಿಲ್ಲ. ಸೊ ಇದು ಹೊಂದ್ಕೊಳಕ್ಕೆ ಅದೇ 1 ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ನಲ್ಲ, ಅದನ್ನು ನೀರಲ್ಲಿ ಹಾಕಿ ಕಲಿಸ್ಕೊಳ್ಳೋಣ. ಚೆನ್ನಾಗಿ ಕಲಿಸ್ಬಿಟ್ಟು ಆಮೇಲೆ ಇದನ್ನು ಕುದೀತಿರೋ ಪಲ್ಯದೊಳಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಸೊ ಇದು ಹಾಕೋದ್ರಿಂದ ನನಗೆ ಅಂದರೆ ಎಲ್ಲ ಚೆನ್ನಾಗಿ ಹೊಂದ್ಕೊಳುತ್ತೆ, ಹೊಂದ್ಕೊಂಡು ಇದು ಗ್ರೇವಿ ಥರ ಆಗುತ್ತೆ. ಹಾಗಾಗಿ ಇದನ್ನು ಹಾಕ್ಕೊತೀನಿ. ನೋಡಿ ಚೆನ್ನಾಗಿ ಕುದೀತಾ ಇದೆ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಟ್ಟು ಜಸ್ಟ್ ಒಂದು ಮಿಕ್ಸ್ ಕೊಡೋಣ. ನೋಡಿ ಚೆನ್ನಾಗಾಗಿದೆ ಈಗ. ನೋಡಿ ಇದು ಅಂದರೆ ನೀರು ಥರ ಇಲ್ಲ, ಹೊಂದ್ಕೊಂಡಿದೆ, ಎಲ್ಲ ನೀಟಾಗಿ ಹೊಂದ್ಕೊಂಡಿದೆ. ಪಲ್ಯ ರೆಡಿ ಇದೆ, ನೋಡೋಕ್ಕೂ ಚೆನ್ನಾಗಿ ಅನ್ನಿಸ್ತಿದೆ. ಬನ್ನಿ ಈಗ ದೋಸೆನೂ ಹಾಕ್ಕೊಂಬಿಡೋಣ ಇದ್ರ ಜೊತೆಗೆ. ಈಗ ದೋಸೆ ಹಿಟ್ಟು ಈಗ ಚೆನ್ನಾಗಿ ನೆಂದಿದೆ. ಈಗ ಸೋಡಾ ಉಪ್ಪೆಲ್ಲ ಹಾಕಿದ್ನಲ್ಲ, ಉಪ್ಪೆಲ್ಲ ಕರಗಿದೆ. ಈಗ ದೋಸೆ ಹಾಕ್ಕೊಂಬಿಡೋಣ. ದೋಸೆ ಇದನ್ನು ಒಂದು ಸ್ವಲ್ಪ ದಪ್ಪನೇ ಬಿಡಬೇಕಿದು, ಸೆಟ್ ದೋಸೆ ಅಲ್ವಾ. ಸೊ ತೆಳ್ಳಗೆ ಸ್ಪ್ರೆಡ್ ಮಾಡೋದು ಬೇಡ ಇದನ್ನ. ಒಂದೂವರೆ ಸೌಟು ಹಾಕ್ಕೊಂಬಿಟ್ಟು ಒಂದು ಸ್ವಲ್ಪ ಸ್ಪ್ರೆಡ್ ಮಾಡಿಕೊಂಡು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಇದನ್ನು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಬೇಯಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ದೋಸೆನ ಸ್ವಲ್ಪ ತಿಕ್ಕಾಗಿ ಹಾಕೋದ್ರಿಂದ ಇದು ಮೇಲೆ ಬೇಯೋದು ಸ್ವಲ್ಪ ಲೇಟ್ ಆಗುತ್ತೆ ಅಂತ ಬಿಟ್ಟು ಲಿಡ್ ಕ್ಲೋಸ್ ಮಾಡ್ತೀವಿ. ಸೊ ಹಾಗಾಗಿ ಚೆನ್ನಾಗಿ ಬೆಂದಿರುತ್ತೆ. ಈಗ ಜಸ್ಟ್ ಟರ್ನ್ ಮಾಡಿಕೊಂಡು ಒಂದು 30 ಸೆಕೆಂಡ್ಸ್ ಬಿಟ್ಟರೆ ಸಾಕು, ಅಂದರೆ ಆಲ್ಮೋಸ್ಟ್ ಬೆಂದಿರುತ್ತೆ. ಜಸ್ಟ್ ಕೆಂಪಾಗೋಕ್ಕೋಸ್ಕರ ಟರ್ನ್ ಮಾಡಾಕ್ತೀನಿ ಅಷ್ಟೇ. ಸೊ ಈಗ ಆಗಿದೆ, ಇದು ಚೆನ್ನಾಗಿ ಬೆಂದಿದೆ. ನೀವು ಬೇಕಂದರೆ ಸ್ವಲ್ಪ ಬೆಣ್ಣೆಯನ್ನು ಸವರ್ಕೊಂಡು ತಕ್ಕೋಬೋದು, ಅದು ಆಪ್ಷನಲ್ಲು. ನಿಮ್ಗೆ ಇಷ್ಟ ಆದರೆ ಹಾಕೊಳ್ಳಿ, ಇಲ್ದಿರ ಬಿಡಿ, ಹಾಗೆಯೇ ಚೆನ್ನಾಗೇ ಇರುತ್ತೆ. ನೋಡಿ ಈಗ ದೋಸೆ, ಚಟ್ನಿ, ಪಲ್ಯ ಎಲ್ಲ ರೆಡಿ ಇದೆ.
ತಿನ್ನೋಕ್ಕೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ದೋಸೆ ಕ್ರಿಸ್ಪಿ ಇರಲ್ಲ, ಹಾಗಾಗಿ ನೀವು ತುಂಬ ಪುಟ್ಟ ಮಕ್ಳಿಗೆ ಕೂಡ ಇದನ್ನು ತಿನ್ನಿಸ್ಬೋದು. ನೀವು ಈ ರೆಸಿಪಿನ ಟ್ರೈ ಮಾಡಿ, ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ. ಮತ್ತು ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಮಾಡಿ. ರೆಸಿಪಿ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching this video. Take care and bye.